Welcome to our channel. ನೋಡಿ ಫ್ರೆಂಡ್ಸ್, ಈ ಹಕ್ಕಲ ಸೌತೆ ಹಿಡ್ಕೊಂಡು ನಾನು ಒಂದು ಸಿಹಿ ದೋಸೆ, ಹೈ ಕ್ಲಾಸ್ ಸಿಹಿ ದೋಸೆ ಮಾಡಿ ತೋರಿಸ್ತೇನೆ. ಎಷ್ಟು ಒಳ್ಳೇದು ನಮ್ದು ಆರೋಗ್ಯಕ್ಕೆ ಸಹ. ಹಳ್ಳಿ ಬದಿ ಅಂತೂ ಸಾಧಾರಣ ಈ ಹಕ್ಕಲ ಸೌತೆಕಾಯಿ ಬೆಳೆಸೇ ಬೆಳೆಸ್ತಾರೆ ಈ ಟೈ ಈ ಟೈಮಲ್ಲಿ. ಇದು ಜೀರ್ಣಕ್ರಿಯೆಗೆ ಒಳ್ಳೆಯದು, ರಕ್ತದಲ್ಲಿ ಸಕ್ಕರೆಯನ್ನು ಸಹ ಕಡಿಮೆ ಮಾಡುತ್ತೆ ಫ್ರೆಂಡ್ಸ್, ತೂಕ ಇಳಿಸಲು ಸಹಕಾರಿ, ಉತ್ತಮ ನಮ್ಮದು ಚರ್ಮ ಉತ್ತಮ ಒಳ್ಳೆಯ ನಯಸ್ಸಾಗ್ಲಿಕ್ಕೆ ಸಹ ಒಳ್ಳೆಯದು, ಕಣ್ಣಿನ ಆರೋಗ್ಯಕ್ಕೆ ಒಳ್ಳೆಯದು, ಕ್ಯಾನ್ಸರ್ ಅಪಾಯವನ್ನು ಸಹ ಕಡಿಮೆ ಮಾಡುತ್ತೆ ಫ್ರೆಂಡ್ಸ್ ಈ ಸೌತೆಕಾಯಿ. ಅಷ್ಟು ಒಳ್ಳೆಯ ಈ ಸೌತೆಕಾಯಿ ನಾವು ಅಡುಗೆಗೆ ಅಡುಗೆಗಾರೆ ಹೆಚ್ಚು ತಿನ್ಲಿಕ್ಕೆ ಆಗೋದಿಲ್ಲ, ಸಿಹಿ ದೋಸೆ ಅಥವಾ ಕಡುಬು ಅದರದ್ದು ಎಲ್ಲವೂ ಮಾಡ್ಲಿಕ್ಕೆ ಫ್ರೆಂಡ್ಸ್ ಹೈ ಕ್ಲಾಸ್ ಆಗುತ್ತೆ. ಒಳ್ಳೆಯ ರುಚಿ ಅಂದರೆ ತುಂಬ ರುಚಿಯಾಗಿರುತ್ತೆ ಸಿಹಿ ದೋಸೆ. ಇವತ್ತು ಹೈ ಕ್ಲಾಸ್ ಆಗಿ ಎಲ್ಲರಿಗೂ ಖುಷಿಯಾಗುತ್ತೆ. ಹಾಗಾಗಿ ನಾನಿವತ್ತು ಸಿಹಿ ದೋಸೆ ಮಾಡಿ ಮಾಡಿ ತೋರಿಸ್ತಾ ಇದ್ದೆ. ನೋಡಿ, ಈ ಸೌತೆಕಾಯಿ ನಾವು ಬೀಜ ಎಲ್ಲ ಬಿಸಾಡದೆ ಬೇಡ, ಲಾಯಕ್ ಮಾಡಿ ಹೋಳು ಮಾಡ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಬಿಟ್ಟರೆ ಸರಿ. ನಾನು ಕೈ ತೆಗೆದೆಲ್ಲ ತೋರಿಸಿದೆ ಅಲ್ಲ, ಹಾಗೆ ಸಿಪ್ಪೆ ಸಮೇತ ಮಿಕ್ಸಿಗೆ ಹಾಕ್ಕೊಂಡು ಬರ್ತೇನೆ ಇದನ್ನೀಗ. ನೋಡಿ ಫ್ರೆಂಡ್ಸ್, ಚೂರೇ ಚೂರು ಕಾಯಿ ಒಂದು ಒಂದು ಒಂದೂವರೆ ಟೇಬಲ್ ಸ್ಪೂನ್ ಅಷ್ಟು ಕಾಯಿ ಹಾಕ್ಕೊಂಡಿದ್ದೆ. ನೋಡಿ, ಒಂದು ಲೋಟ ಅಕ್ಕಿ ಬೆಳಿಗ್ಗೆ ನೆನೆಸಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂತ ಇದ್ದೆ. ಇದನ್ನೀಗ ಪುನಃ ಮಿಕ್ಸಿ ಮಾಡುವ. ಫ್ರೆಂಡ್ಸ್, ಒಂದು ಸ್ವಲ್ಪ ಹಿಟ್ಟಿದಕ್ಕೆ ಹಾಕಂತೆ. ನೋಡಿ, ಇದು ಶುಗರ್ನವ್ರಿಗೆ ಸಹ ಒಳ್ಳೇದಂತಿರುವಾಗ ಅವ್ರಿಗೆ ಸಹ ಯಾವಾಗಲೂ ಮಾಡಿ ಕೊಡ್ತಾ ಇರ್ಬೋದು. ನಾನು ಇಷ್ಟಕ್ಕೆ ಬೆಲ್ಲ ಹಾಕಂತ ಇದ್ದೆ, ಅಷ್ಟು ಚೂರು ತೆಗೆದು ಇಟ್ಕೊಂಡಿದ್ದೆ. ಬೆಲ್ಲ ಬೇಡದ್ರೆ ಅದಕ್ಕೆ ಹಾಗೆ ಪ್ಲೈನ್ ದೋಸೆ ಸಹ ಲಾಯಕದ ಬೆಲ್ಲ ಹಾಕದೆ ಸಹ ಇದಕ್ಕೀಗ ಬೆಲ್ಲ ಹಾಕಂತೆ. ನೋಡಿ, ಬೇಕಾದಷ್ಟು ಬೆಲ್ಲ ಹಾಕೊಂಬ. ನೋಡಿ, ಇದಕ್ಕೆ ಬೇಕಾದಷ್ಟು ಉಪ್ಪು ಹಾಕೊಂಬ. ಸಿಹಿ ದೋಸೆಗೆ ಬೇಕಾದಷ್ಟು ಉಪ್ಪು ಹಾಕೊಂಬ. ಇದಕ್ಕೆ ಹಾಕಂತ ಇದ್ದೆ. ಹೀಗೆ ದೋಸೆ ಹೋಯ್ತು ತೋರಿಸ್ತೆ ಫ್ರೆಂಡ್ಸ್. ಬಂದರೆ ಫ್ರೆಂಡ್ಸ್, ಬೆಂದಿದೆ. ಈಗ ಅಡಿ ಮೇಲೆ ಮಾಡುವ ದೋಸೆನ ಒಂದು ಸ್ವಲ್ಪ ಹೊತ್ತು ಮುಚ್ಚಿಡುವ. ಇದಾಗಿದೆ. ಚಪ್ಪೆ ದೋಸೆ ಒಂದು ಹೊಯ್ಯುವ ಫ್ರೆಂಡ್ಸ್.
ಚಪ್ಪೆ ದೋಸೆ ಹೈ ಕ್ಲಾಸ್ ಆಗಿದೆ. ಕಾಯಿ ಚಟ್ನಿ ಒಟ್ಟಿಗೆ ಅಂತೂ ತುಂಬ ರುಚಿಯಾಗಿರುತ್ತೆ. ಎಲ್ಲಕ್ಕಿಂತ ನಮ್ಗೆ ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಾಗಿರುವ ಸೊತ್ತನ್ನು ನಾವು ಯಾಕೆ ಬಿಡಬೇಕು? ಏನೇನು ಆಗುತ್ತೋ ಅದನ್ನೆಲ್ಲ ನೋಡಿ ಮೊಳೆ ಭಕ್ಷ್ಯ ಮಾಡಿ ತೋರಿಸಿದೆ. ಮತ್ತು ಮುಂಚೆ ಮುಂಚೆ ಹೇಳಿ ಸುಮಾರು ಸ್ವಲ್ಪ ಹಿಂದೆ ಮಾಡಿ ತೋರಿಸಿದೆ. ಪುನಃ ಬೇಕಾದ್ರೆ ಇನ್ನೊಂದ್ಸಲ ಮಾಡಿ ತೋರಿಸ್ತೇನೆ. ಅದರದ್ದು ಹೈ ಕ್ಲಾಸ್ ಆಗ್ತದೆ ಅಡಿಗೆ ಸಹ. ಸೌತೆಕಾಯಿ ಹುಳಿ ಅಂತೂ ಹೇಗೋ ಲಾಯ್ಕ್ ಆಗ್ತದೆ. ಕಾಯಿ ಹಾಕಿದ್ರೆ ಬರೀ ಬೋಳುಳಿ ಸಹ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ಸೌತೆಕಾಯಿ ಪಲ್ಯ ಕಾಯಿ ಜೀರಿಗೆ ಹಾಕಿ ಸಹ ಲಾಯ್ಕ್ ಆಗುತ್ತೆ. ಈ ದೋಸೆಗಳು ಎಷ್ಟು ಐಟಮ್ ಮಾಡ್ಬೋದು ಒಂದು ಸೌತೆಕಾಯಿಂದ. ಹಾಗೆ ಹಾಗಾಗಿ ಒಂದು ಮಾಡ್ಕೊಂಡು ತಿಂದರೆ ನಮ್ಮ ಆರೋಗ್ಯಕ್ಕೆ ಈ ಬಿಸಿಲಿಗಂತೂ ಇಂಥದ್ದೇ ಎಲ್ಲ ಒಳ್ಳೇದು ಫ್ರೆಂಡ್ಸ್. ಉದ್ದಿನ ದೋಸೆ ಎಲ್ಲ ತಿನ್ನೋಕ್ಕಿಂತ ಹೀಗಿದ್ದೇ ಎಲ್ಲ ಒಳ್ಳೇದು ನಮಗೆ. ತಕ್ಕಂಬ ಈ ದೋಸೆಯನ್ನು ಫ್ರೆಂಡ್ಸ್. ಕಾಯಿ ಚಟ್ನಿ ಅಂತೂ ಹೈ ಕ್ಲಾಸ್ ಆಗುತ್ತೆ ಇದಕ್ಕೆ. ನೋಡಿ ಎಷ್ಟೋ ಸಾಫ್ಟಾಗಿ ಎಷ್ಟೋ ರುಚಿಯಾದ ಸೌತೆಕಾಯಿ ದೋಸೆ ರೆಡಿಯಾಗಿದೆ. ಹಕ್ಕಲು ಸೌತೆಕಾಯಿ ದೋಸೆ ರೆಡಿಯಾಗಿದೆ. ಖಂಡಿತ ನೀವು ಸಹ ಟ್ರೈ ಮಾಡಿ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರೀಲೇಬೇಡಿ. Thank you.